ಉದ್ಯೋಗ ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳೆಲ್ಲ ಕಾಯ್ತಾರೆ. ಉದ್ಯೋಗ ಮೇಳ ಮಾಡಬೇಕು, ರಂಜಾನ್ನಲ್ಲಿ ರಂಜಾನ್ ಕಿಟ್ಗಳನ್ನು ಕೊಡಬೇಕು, ಶಾದಿ ಭಾಗ್ಯ ಶಾದಿಗಳು ಮಾಡಬೇಕು, ರಾಮೋತ್ಸವ ರಾಮೋತ್ಸವದಲ್ಲಿ ಮಾಡಬೇಕು, ಬಡವರಿಗೆ ಒಂದು ಸೈಟು ನೆಲೆ ಸೂರು ಕೊಡಬೇಕು, ನೀರು ಕೊಡಬೇಕು, ಚರಂಡಿ ನೋಡು. ನನ್ನದೇ ಆದಂಥ ಒಂದು ಕೆಲಸ ಕಾರ್ಯಗಳನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ, ಮೈಗೂಡಿಸ್ಕೊಂಡಿದ್ದೀನಿ. ನಾನು ಕೆಲಸ ಮಾಡ್ತೀನಿ. ನನಗಿದೇ ಫಾರಿನ್ನು, ನಾನು ಇಲ್ಲಿರೋರೇ ಫಾರಿನರ್ಸು, ನಾನು ಇವ್ರ ಜೊತೆಲಿ ಇರ್ತೀನಿ.
ಎಲ್ಲಿಗೆ ಬಂತು CM ಬದಲಾವಣೆ ವಿಚಾರ ಎಲ್ಲಿಗೆ ಬಂತು ಸರ್? ಮೂರನೇ ಡೇಟ್ ಯಾವಾಗ ಕೊಡ್ತೀನಿ ಅಂತ ಹೇಳಿದ್ರಿ.
ನಮ್ಮ ಗುರುಗಳು ಜಪಕ್ಕೆ ಕೂತವ್ರೆ. ಹಾಂ, ಅವ್ರು ಜಪದಲ್ಲಿ ಕೂತ್ಕೊಂಡು ಅವ್ರು ಯಾವ ಡೇಟ್ ಕೊಡ್ತಾರೆ ಅದು ಕೊನೆಯ ಡೇಟ್ ಕೊಟ್ಬಿಡ್ತೀನಿ.
ಯಾವ ಗುರುಗಳು ಸರ್?
ಯಾವ ಗುರುಗಳು ಸರ್?
ಯಾರೋ ಈ ನಮಗೆ ಆಶೀರ್ವಾದ ಮಾಡೋರು ಯಾರೋ ಒಬ್ಬರು ರಾಜಕೀಯದ ಹಿನ್ನೆಲೆಯಲ್ಲಿ ಯಾರೋ ಒಂದೊಂದು ಶಕ್ತಿ ಬೇಕಲ್ಲ, ಅವ್ರು ಕೂತವ್ರೆ.
ಅಂದರೆ DK Shivakumar CM ಆಗೋದಕ್ಕೆ ಜಪ ಕೂತಿಯಾರ ಸರ್?
ಅಲ್ಲಲ್ಲ, ಅವರು ಮಾಮೂಲಿ ಅವರು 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 ಅವ್ರ ವೃತ್ತಿನೇ ಅವರು ಇದೇ ಅದು. ಅವರು ಜಪ ದೇವ್ರ ಜ್ಞಾನದಲ್ಲಿ ಯಾವತ್ತೂ ಕೂತಿರ್ತಾರೆ. ಯಾವತ್ತಾರು ನಮಗೆ ಹೋಗಿ ಕೇಳ್ತೀವಿ, ಒಳ್ಳೇದು ಮಾಡಿ ಸ್ವಾಮಿ, ನಮ್ಗೆ ಏನಾರು ಒಂದು ವರ ಕೊಡಿ ಅಂತ ಹೇಳ್ತೀವಿ. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಅವರು.
ಕರ್ನಾಟಕದಲ್ಲೇ ಸರ್, ಎಲ್ಲ ಬೇರೆ ಕಡೆ ಹೋಗಿ ಕೂತಿಯಾರ?
ಹಾಂ,
ಕರ್ನಾಟಕದಲ್ಲೇ ಜಪಕ್ಕೆ ಕೂತಿಯಾರ, ಬೇರೆ ಕಡೆ ಎಲ್ಲಾರು ಹೋಗ್ತೀರಾ ಸರ್?
ಇಲ್ಲ ಇಲ್ಲ, ಇಲ್ಲೇ ಕೂತವ್ರೆ.
ಎರಡು ಡೇಟ್ ಕೊಟ್ಟಿದ್ರಲ್ಲ ಸರ್, ಅದು ಫೇಲ್ ಆಯಿತು ಸರ್. ಈಗ ಮೂರನೇ ಡೇಟ್ ಅಂತ ಹೇಳ್ತಿರಲ್ಲ ಸರ್.
ನೋಡಿ, ನಾವು ಹೇಳಿದ್ದೀನಲ್ಲ, ಮೂರನೇ ಡೇಟ್ ನಾವು ಕೊಡ್ತೀವಿ. ಅತಿ ಶೀಘ್ರದಲ್ಲೇ ಮೂರನೇ ಡೇಟ್ ಕೊಡ್ತೀವಿ. ಆ ಡೇಟ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಸರ್, ನಿನ್ನೆ ಎಸ್ ಸಿ ಮಹದೇವಪ್ಪ ಅವರು.
ಉದ್ಯೋಗ ನೋಡಿ, ಈಗಾಗಲೇ ನಮ್ಮ ಅಧಿಕಾರಿಗಳೆಲ್ಲ ಕಾಯ್ತಾರೆ. ಉದ್ಯೋಗ ಮೇಳ ಮಾಡಬೇಕು, ರಂಜಾನ್ನಲ್ಲಿ ರಂಜಾನ್ ಕಿಟ್ಗಳನ್ನು ಕೊಡಬೇಕು, ಶಾದಿ ಭಾಗ್ಯ ಶಾದಿಗಳು ಮಾಡಬೇಕು, ರಾಮೋತ್ಸವ ರಾಮೋತ್ಸವದಲ್ಲಿ ಮಾಡಬೇಕು, ಬಡವರಿಗೆ ಒಂದು ಸೈಟು ನೆಲೆ ಸೂರು ಕೊಡಬೇಕು, ನೀರು ಕೊಡಬೇಕು, ಚರಂಡಿ ನೋಡು. ನನ್ನದೇ ಆದಂಥ ಒಂದು ಕೆಲಸ ಕಾರ್ಯಗಳನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ, ಮೈಗೂಡಿಸ್ಕೊಂಡಿದ್ದೀನಿ. ನಾನು ಕೆಲಸ ಮಾಡ್ತೀನಿ. ನನಗಿದೇ ಫಾರಿನ್ನು, ನಾನು ಇಲ್ಲಿರೋರೇ ಫಾರಿನರ್ಸು, ನಾನು ಇವ್ರ ಜೊತೆಲಿ ಇರ್ತೀನಿ.
ಎಲ್ಲಿಗೆ ಬಂತು CM ಬದಲಾವಣೆ ವಿಚಾರ ಎಲ್ಲಿಗೆ ಬಂತು ಸರ್? ಮೂರನೇ ಡೇಟ್ ಯಾವಾಗ ಕೊಡ್ತೀನಿ ಅಂತ ಹೇಳಿದ್ರಿ.
ನಮ್ಮ ಗುರುಗಳು ಜಪಕ್ಕೆ ಕೂತವ್ರೆ. ಹಾಂ, ಅವ್ರು ಜಪದಲ್ಲಿ ಕೂತ್ಕೊಂಡು ಅವ್ರು ಯಾವ ಡೇಟ್ ಕೊಡ್ತಾರೆ ಅದು ಕೊನೆಯ ಡೇಟ್ ಕೊಟ್ಬಿಡ್ತೀನಿ.
ಯಾವ ಗುರುಗಳು ಸರ್?
ಯಾವ ಗುರುಗಳು ಸರ್?
ಯಾರೋ ಈ ನಮಗೆ ಆಶೀರ್ವಾದ ಮಾಡೋರು ಯಾರೋ ಒಬ್ಬರು ರಾಜಕೀಯದ ಹಿನ್ನೆಲೆಯಲ್ಲಿ ಯಾರೋ ಒಂದೊಂದು ಶಕ್ತಿ ಬೇಕಲ್ಲ, ಅವ್ರು ಕೂತವ್ರೆ.
ಅಂದರೆ DK Shivakumar CM ಆಗೋದಕ್ಕೆ ಜಪ ಕೂತಿಯಾರ ಸರ್?
ಅಲ್ಲಲ್ಲ, ಅವರು ಮಾಮೂಲಿ ಅವರು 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 ಅವ್ರ ವೃತ್ತಿನೇ ಅವರು ಇದೇ ಅದು. ಅವರು ಜಪ ದೇವ್ರ ಜ್ಞಾನದಲ್ಲಿ ಯಾವತ್ತೂ ಕೂತಿರ್ತಾರೆ. ಯಾವತ್ತಾರು ನಮಗೆ ಹೋಗಿ ಕೇಳ್ತೀವಿ, ಒಳ್ಳೇದು ಮಾಡಿ ಸ್ವಾಮಿ, ನಮ್ಗೆ ಏನಾರು ಒಂದು ವರ ಕೊಡಿ ಅಂತ ಹೇಳ್ತೀವಿ. ಆ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ ಅವರು.
ಕರ್ನಾಟಕದಲ್ಲೇ ಸರ್, ಎಲ್ಲ ಬೇರೆ ಕಡೆ ಹೋಗಿ ಕೂತಿಯಾರ?
ಹಾಂ,
ಕರ್ನಾಟಕದಲ್ಲೇ ಜಪಕ್ಕೆ ಕೂತಿಯಾರ, ಬೇರೆ ಕಡೆ ಎಲ್ಲಾರು ಹೋಗ್ತೀರಾ ಸರ್?
ಇಲ್ಲ ಇಲ್ಲ, ಇಲ್ಲೇ ಕೂತವ್ರೆ.
ಎರಡು ಡೇಟ್ ಕೊಟ್ಟಿದ್ರಲ್ಲ ಸರ್, ಅದು ಫೇಲ್ ಆಯಿತು ಸರ್. ಈಗ ಮೂರನೇ ಡೇಟ್ ಅಂತ ಹೇಳ್ತಿರಲ್ಲ ಸರ್.
ನೋಡಿ, ನಾವು ಹೇಳಿದ್ದೀನಲ್ಲ, ಮೂರನೇ ಡೇಟ್ ನಾವು ಕೊಡ್ತೀವಿ. ಅತಿ ಶೀಘ್ರದಲ್ಲೇ ಮೂರನೇ ಡೇಟ್ ಕೊಡ್ತೀವಿ. ಆ ಡೇಟ್ಗೆ ಅವರು ಮುಖ್ಯಮಂತ್ರಿ ಆಗ್ತಾರೆ.
ಸರ್, ನಿನ್ನೆ ಎಸ್ ಸಿ ಮಹದೇವಪ್ಪ ಅವರು.